ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಸೂರ್ಯನ ಕೇಂದ್ರ ಪ್ರಭಾವ ಈ ಮೂರು ರಾಶಿಯವರಿಗೆ ಬಹಳಷ್ಟು ಹಣ ಗಳಿಸುವ ಸಾಧ್ಯತೆ ಇದೆ. ನೋಡಿ, ಜನವರಿ 14ರಂದು ಮಕರ ರಾಶಿಯನ್ನ ಪ್ರವೇಶ ಮಾಡಿದ್ದಾನೆ ಸೂರ್ಯ. ಸೂರ್ಯನು ಮಕರ ರಾಶಿಗೆ ಪ್ರವೇಶವಾಗ್ತಾ ಇದ್ದಂತೆ ಕೇಂದ್ರ ಪ್ರಭಾವ ಉಂಟಾಗತ್ತೆ. ಹಾಗಾಗಿ ಈ ಮೂರು ರಾಶಿಯವರಿಗೆ ಹಣ ಗಳಿಸುವ ಸಾಧ್ಯತೆ ಬಹಳಷ್ಟಿದೆ. ಹಾಗಾದ್ರೆ ಆರ್ಥಿಕ ಲಾಭ, ಅದೃಷ್ಟ ಪಡೆಯುವಂತಹ ಆ ರಾಶಿಗಳು ಯಾರೆಲ್ಲ ಇದ್ದಾವೆ ನೋಡ್ತಾ ಹೋಗೋಣ. ಮೇಷರಾಶಿ. ನೋಡಿ, ಮೇಷರಾಶಿಯವರಿಗೆ ಮಕರ ರಾಶಿಯಲ್ಲಿ ಸೂರ್ಯನ ಕೇಂದ್ರ ಪ್ರಭಾವ ಸಾಕಷ್ಟು ಅನುಕೂಲಕರವಾದಂತಹ ಫಲಿತಾಂಶವನ್ನ ತಂದುಕೊಡುತ್ತೆ. ಈ ವೇಳೆ ಗುರು ಮೇಷದಲ್ಲಿ ಮತ್ತು ಲಗ್ನಾಧಿಪತಿ ಅದೃಷ್ಟದ ಮನೆಯಲ್ಲಿರುತ್ತೆ. ಈ ಸಮಯ ಮೇಷರಾಶಿಯವರ ಜೀವನ ಉಜ್ವಲವಾಗಿರುತ್ತೆ. ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ಮೇಷರಾಶಿಯವರು ಪಡಿತೀರಾ. ಯೋಜಿತ ಕೆಲಸಗಳು ಯಶಸ್ವಿಯಾಗಿ ಮೇಷರಾಶಿಯವರಿಗೆ ಪೂರ್ಣಗೊಳ್ಳುತ್ತೆ. ಅಲ್ಲದೆ ಸಮಾಜದಲ್ಲಿ ಮೇಷರಾಶಿಯವರಿಗೆ ಗೌರವ, ಪ್ರತಿಷ್ಠೆ ಹೆಚ್ಚಾಗುತ್ತೆ. ಓವರಾಲ್ ಆಗಿ ಸೂರ್ಯನ ಕೇಂದ್ರ ಪ್ರಭಾವದಿಂದ ಮೇಷರಾಶಿಯವರಿಗೆ ಒಳ್ಳೆಯ ಫಲಿತಾಂಶ ಇದೆ. ಕರ್ಕಾಟಕ ರಾಶಿ. ನೋಡಿ, ಕಟಕ ರಾಶಿಯವರಿಗೆ ಮಕರ ರಾಶಿಯಲ್ಲಿ ಸೂರ್ಯನ ಕೇಂದ್ರ ಪ್ರಭಾವ ಅತ್ಯುತ್ತಮ ಫಲಿತಾಂಶವನ್ನ ಕೊಡುತ್ತೆ. ಮುಖ್ಯವಾಗಿ ಕರ್ಕಾಟಕ ರಾಶಿಯವರಿಗೆ ಧೈರ್ಯ ಹೆಚ್ಚಾಗುತ್ತೆ. ವೃತ್ತಿಪರವಾಗಿ ಕಟಕ ರಾಶಿಯವರು ಉತ್ತಮ ಪ್ರಗತಿಯನ್ನ ಸಾಧಿಸ್ತೀರಾ. ನೀವು ವ್ಯಾಪಾರಸ್ಥರಾಗಿದ್ರೆ ಅಧಿಕ ಲಾಭ ಪಡಿತೀರಾ. ಬಹುಕಾಲದ ಆಸೆಗಳು ಕಟಕ ರಾಶಿಯವರಿಗೆ ಈಡೇರುತ್ತೆ. ಕೆಲವರಿಗೆ ವಿದೇಶಕ್ಕೆ ಹೋಗುವ ಅವಕಾಶ ಸಿಗುತ್ತೆ. ಆದರೆ ವೈವಾಹಿಕ ಜೀವನ ಸಾಕಷ್ಟು ಒತ್ತಡದಿಂದ ಕೂಡಿರುತ್ತೆ ಕಟಕ ರಾಶಿಯವರಿಗೆ ಈ ಸಮಯದಲ್ಲಿ. ಅಂದ್ರೆ ಎಲ್ಲಾ ವಿಚಾರಗಳಲ್ಲೂ ಎಲ್ಲಾ ರಂಗದಲ್ಲೂ ಕೂಡ ಚೆನ್ನಾಗಿದೆ. ಆದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಹುಷಾರಾಗಿರಿ, ಸಾಕಷ್ಟು ಒತ್ತಡಗಳಿಂದ ಕೂಡಿರುತ್ತೆ ಕಟಕ ರಾಶಿಯವರಿಗೆ. ತುಲಾ ರಾಶಿ. ನೋಡಿ, ತುಲಾ ರಾಶಿಯವರಿಗೆ ಮಕರ ರಾಶಿಯಲ್ಲಿ ಸೂರ್ಯನ ಕೇಂದ್ರ ಪ್ರಭಾವ ಸಾಕಷ್ಟು ಅದೃಷ್ಟವನ್ನ ತಂದುಕೊಡುತ್ತೆ. ಕೆಲವರು ಹೊಸ ವಾಹನ ಅಥವಾ ಆಸ್ತಿ ಖರೀದಿ ಮಾಡೋದಕ್ಕೆ ಅವಕಾಶ ಇದೆ ತುಲಾ ರಾಶಿಯವರಿಗೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಭಾವ ಹೆಚ್ಚಾಗುತ್ತೆ. ಪಿತ್ರಾರ್ಜಿತ ಆಸ್ತಿಗಳು ಕೆಲವು ಪ್ರಯೋಜನಗಳನ್ನ ತರುವ ಸಾಧ್ಯತೆ ಇದೆ ತುಲಾರಾಶಿಯವರಿಗೆ. ವಿದೇಶಿ ಸಂಬಂಧಿ ಕೆಲಸ ಮಾಡುವವರು ಉತ್ತಮ ಲಾಭವನ್ನ ಗಳಿಸ್ತೀರಾ ತುಲಾರಾಶಿಯವರು. ಕೆಲವರು ಕೆಲಸ ಮತ್ತು ವ್ಯಾಪಾರಕ್ಕಾಗಿ ವಿದೇಶ ಪ್ರಯಾಣಕ್ಕೂ ಹೋಗುವ ಸಾಧ್ಯತೆಗಳಿದೆ. ಒಟ್ಟಾರೆ ತುಲಾರಾಶಿಯವರಿಗೆ ಸೂರ್ಯನ ಕೇಂದ್ರ ಪ್ರಭಾವ ಸಾಕಷ್ಟು ಲಾಭವನ್ನ ತಂದುಕೊಡುತ್ತೆ. ಕೆಲಸದ ವಿಚಾರ, ಪಿತ್ರಾರ್ಜಿತ ಆಸ್ತಿಯ ವಿಚಾರ, ವಿದೇಶಕ್ಕೆ ಸಂಬಂಧಪಟ್ಟಂತಹ ವಿಚಾರ ಓವರಾಲ್ ಆಗಿ ಬಹಳ ಚೆನ್ನಾಗಿದೆ. ನೋಡಿ, ಮೇಷರಾಶಿ, ಕರ್ಕಾಟಕ ರಾಶಿ, ತುಲಾ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡಾಗಿದೆ. ಹಾಗಾಗಿ ಕೇಂದ್ರ ಪ್ರಭಾವ ಉಂಟಾಗಿರೋದ್ರಿಂದ ಹಣಕಾಸು ವಿಚಾರದಲ್ಲಿ ಬಹಳಷ್ಟು ಲಾಭ ಇದೆ ಅಂತಾನೆ ಹೇಳಬಹುದು. ಧನ್ಯವಾದ. ಒಳ್ಳೆಯದಾಗ್ಲಿ ಎಲ್ರಿಗೂ. ನಮಸ್ಕಾರ.